bengaluru ಇನ ಶ್ರೀ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಭಾರತೀಯ ಮಾಜಿ ಸೇನಾ ಅಧಿಕಾರಿ ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ನಿರ್ದೇಶಕ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಸ್ವದೇಶಿ ಜಾಗರಣ ಸೈಕ್ಲಿಂಗ್ ಅಭಿಯಾನ ಡಿಸೆಂಬರ್ 17ರಂದು ಪುತ್ತೂರಿಗೆ ಆಗಮಿಸಲಿದೆ. ಈ ಸಂದರ್ಭ ವಿವೇಕಾನಂದ ವಿದ್ಯಾಸಂಸ್ಥೆಗಳು ಮತ್ತು ಪುತ್ತೂರಿನ ನಾಗರಿಕರು ಭವ್ಯ ಸ್ವಾಗತ ನೀಡಿ ಅವರ ಜೊತೆ ಸೈಕ್ಲಿಂಗ್ನಲ್ಲಿ ಭಾಗವಹಿಸಲಿದ್ದಾರೆ ಎಂದು ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷ ರವೀಂದ್ರ ಪಿ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸ್ವದೇಶಿ ಬಳಸಿ ದೇಶ ಬೆಳೆಸಿ ಎಂಬ ಘೋಷವಾಕ್ಯದಡಿ ಸಾಫ್ಟ್ವೇರ್ ಉತ್ಪನ್ನಗಳಿಂದ ಹಿಡಿದು ನಿತ್ಯೋಪಯೋಗಿ ವಸ್ತುಗಳ ತನಕ ಸ್ವದೇಶಿ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸಿ ರಾಷ್ಟ್ರೀಯ ಆರ್ಥಿಕತೆಯನ್ನು ಬಲಪಡಿಸುವುದು ಈ ಯಾತ್ರೆಯ ಉದ್ದೇಶವಾಗಿದೆ. ಸೈಕ್ಲಿಂಗ್‌ನಲ್ಲಿ ಸುಮಾರು 23 ಮಂದಿಯಿದ್ದು, ಅವರಲ್ಲಿ ಮಾಜಿ ಸೈನಿಕರು, ಬ್ಯಾಂಕ್ ಉದ್ಯೋಗಿಗಳು, ವಿಜ್ಞಾನಿಗಳು, ಇಂಜಿನಿಯರ್ಗಳು ಹಾಗೂ ವೈದ್ಯರು ಇರಲಿದ್ದಾರೆ. ವಿವೇಕಾನಂದ ವಿದ್ಯಾಸಂಸ್ಥೆಗಳು ಮತ್ತು ಪುತ್ತೂರಿನ ನಾಗರಿಕರು ದರ್ಬೆ ಬೈಪಾಸ್ ವೃತ್ತದಲ್ಲಿ ಸ್ವಾಗತಿಸಲಿದ್ದಾರೆ. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಾಡ್ಕ, ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಕೃಷ್ಣ ಭಟ್ ಉಪಸ್ಥಿತರಿರುತ್ತಾರೆ ಎಂದವರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿವೇಕಾನಂದ ಪಾಲಿಟೆಕ್ನಿಕ್ ಆಡಳಿತ ಸಮಿತಿ ಕೋಶಾಧಿಕಾರಿ ನರಸಿಂಹ ಪೈ, ಇಂಜಿನಿಯರಿಂಗ್ ಆಡಳಿತ ಸಮಿತಿ ಅಧ್ಯಕ್ಷ ವಿಶ್ವಾಸ್ ಶೆಣೈ, ಸದಸ್ಯ ರವಿಕೃಷ್ಣ ಕಲ್ಲಾಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಣ್ಣ ಕಾರ್ಯಕ್ರಮ 17ನೇ ತಾರೀಕಿಗೆ ಪುತ್ತೂರು ನಡೆಯುವಂಥದ್ದು. ಅದರ ಮಾಹಿತಿಗಾಗಿ ಈ ಪತ್ರಿಕಾಗೋಷ್ಠಿ. bengaluru ಇನ ಒಂದು ಸಂಸ್ಥೆ ಸನಾತನ ಚಾರಿಟೇಬಲ್ ಟ್ರಸ್ಟ್, ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂಥ ಒಂದು ಸಂಸ್ಥೆ, ಅವರು ಈ ದೇಶದಾದ್ಯಂತ, ಈ ರಾಜ್ಯದಾದ್ಯಂತ ಒಂದು ಸ್ವದೇಶಿ ಜಾಗೃತಿಯ ಉದ್ದೇಶದಿಂದ ಒಂದು ಸೈಕಲ್ ಜಾಥಾವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಸೈನ್ಯದ ಹಿರಿಯ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು ಅವರು ಭಾಗವಹಿಸ್ತಾರೆ. ಒಬ್ಬರು ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅನ್ನುವಂಥವರ ನೇತೃತ್ವದಲ್ಲಿ, ಮತ್ತೊಬ್ಬರು ಮೇಜರ್ ಜನರಲ್ ಕೂಡ ಆ ಸೈಕಲ್ ಜಾಥಾದಲ್ಲಿ ಇರ್ತಾರೆ. ಬೇರೆ ಬೇರೆ ಕ್ಯಾಪ್ಟನ್ಗಳಿರ್ತಾರೆ, ನೇವಲ್ ಅಫಿಷಿಯಲ್ಸ್ ಇರ್ತಾರೆ. ಇಂಥವರೆಲ್ಲ ಸೇರಿಕೊಂಡು bengaluru ಇನಿಂದ ಒಂದು ಸೈಕಲ್ ಜಾಥಾ ಹೊರಟು ಅವರು ಮೈಸೂರಾಗಿ, ಮಡಿಕೇರಿಯಾಗಿ, ಪುತ್ತೂರಾಗಿ ಮಂಗಳೂರಿಗೆ ಹೋಗ್ತಾರೆ. ಹಾಗಾಗಿ ಒಂದು ಸ್ವದೇಶಿ ಉಳಿಸಿ ದೇಶ ಬೆಳೆಸಿ ಅನ್ನುವಂಥ ಕಾನ್ಸೆಪ್ಟ್ನ ಸೈಕಲ್ ಜಾಥಾ ನಡೆಯುವಂಥ ಸಂದರ್ಭದಲ್ಲಿ ಪುತ್ತೂರಿನ ನಾಗರಿಕರಾದಂಥ ನಮ್ಮೆಲ್ಲರ ಜವಾಬ್ದಾರಿ ಏನು ಅಂತಂದರೆ ಅವರನ್ನೊಂದು ಚೆನ್ನಾಗಿ ಸ್ವಾಗತ ಮಾಡಿ ಇಲ್ಲಿಂದ ಬೀಳ್ಕೊಡುವಂಥ ಜವಾಬ್ದಾರಿ. ಅದಕ್ಕೆ ಅವರ ಜೊತೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಒಂದು ಆಡಳಿತ ಮಂಡಳಿ ಮತ್ತು ಎಲ್ಲ ವ್ಯವಸ್ಥೆ ಕೂಡ ಅವರೊಟ್ಟಿಗೆ ಸೇರಿಕೊಳ್ತದೆ.
ಮಧ್ಯಾಹ್ನ 17ನೇ ತಾರೀಕಿಗೆ ಮಧ್ಯಾಹ್ನ 3 ಗಂಟೆಗೆ ಅವರು ಪುತ್ತೂರು ತಲುಪ್ತಾರೆ. ಸುಳ್ಯದಿಂದ ಮುಗಿಸಿ ಪುತ್ತೂರಿಗೆ ತಲುಪ್ತಾರೆ. ಪುತ್ತೂರಿನ ಎಂಟ್ರೆನ್ಸ್ನಲ್ಲಿ, ಅಂದರೆ ದುಗ್ಗಮ್ಮ ದೇರಣ್ಣ ಆಡಿಟೋರಿಯಂನ ಹತ್ರ ಬೈಪಾಸ್ ಎಂಡ್ನಲ್ಲಿ ಮಧ್ಯಾಹ್ನ 3 ಗಂಟೆಗೆ ಅವರಿಗೆ ನಾವೆಲ್ಲ ಸೇರಿ ಸ್ವಾಗತ ಮಾಡಲಿಕ್ಕಿದೆ. ಈ ಸ್ವಾಗತಕ್ಕೆ ಮತ್ತು ಈ ಜಾಥಾಕ್ಕೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಜೊತೆಯಲ್ಲಿ ಪುತ್ತೂರಿನ ಬೇರೆ ಬೇರೆ ಸಂಘಟನೆಗಳು ಕೂಡ ಕೈ ಜೋಡಿಸ್ತವೆ. ಅದು ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, JC ಇರ್ಬೋದು, ಹೀಗೆ ಬೇರೆ ಬೇರೆ ಸಂಸ್ಥೆಯವರು ಕೂಡ ಇದರ ಜೊತೆ ಸೇರ್ಕೊಳ್ತಾರೆ.